ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಜ್ ಮೈಸೂರು. ಸ್ನೇಹಿತರೆ, ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಇವತ್ತು ಯುಗಾದಿ ಎಂದು ಸ್ನೇಹಿತರೆ, ಅಂತರವಳ್ಳಿ ಬೆಟ್ಟದಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ ಸ್ನೇಹಿತರೆ. ನಿಮಗೆ ಕಾಣ್ತಾ ಇರ್ಬೋದು ಸ್ನೇಹಿತರೆ, ದೂರದಲ್ಲಿ ಅದೇನೇ Antarvallibetta ಸ್ನೇಹಿತರೆ.
ಇದೇ Antarvallibetta ಸ್ನೇಹಿತರೆ, ಸಿದ್ದೇಶ್ವರ ಸ್ವಾಮಿ ಇರುವಂತಹ ದೇವಸ್ಥಾನ ಇದು.
ಬಂಡೆಗಳ ಮಧ್ಯದಲ್ಲಿ ನೋಡಿ ಸ್ನೇಹಿತರೆ, ಕೆರೆ ಮಾಡಿದ್ದಾರೆ. ಕೆರೆ ಮಧ್ಯದಲ್ಲಿ ಶಿವನ ವಿಗ್ರಹ ಒಂದಿದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ.
ಮುಂದೆ ಹೋಗು. ಬಂಡೆನೆ ಮೆಟ್ಲು ಮಾಡಿರೋದು.
ಹಾಂ, ಇದನ್ನ ಕೊರೆದು ಕೊರೆದು ಕಟ್ ಮಾಡಿರೋದು.
ಹ್ಞೂ.
ಸುಸ್ತಾಗೋಯ್ತು ಕುಮಾರ, ಆಗಲೇ ಕುಮಾರ.
ಹಾಂ, ಆಯ್ತು, ಅಷ್ಟೇ ಅಷ್ಟೇ.
ಇಲ್ಲಿ ಜಾಗ ಐತಲ್ಲ, ಕುತ್ಕೋ.
ನನಗಂತೂ ತುಂಬ ಸುಸ್ತಾಗ್ಬಿಡ್ತು ಸ್ನೇಹಿತರೆ. ಒಂದು 5 ನಿಮಿಷ ಕುಂತು ಹೋಗೋಣ ಅಂತ ಕೂತ್ಕೊಂಡಿದ್ದೀನಿ.
ಕೊನೆಯಲ್ಲಿರುವಂತಹ ಮೆಟ್ಲಿಗೆ ಸ್ನೇಹಿತರೆ ಗ್ರಾನೈಟ್ ಹಾಕಿಸ್ಬಿಟ್ಟಿದ್ದಾರೆ. ತುಂಬ ಬಿಸಿಲಿರೋ ಕಾರಣ ಸ್ನೇಹಿತರೆ ತುಂಬ ಸುಡ್ತಾ ಇದೆ, ಕಲ್ಲು ಬಿಸಿಯಾಗ್ಬಿಟ್ಟಿದೆ. ಗ್ರಾನೈಟ್ ಕಲ್ ಮೇಲೆ ನಡೆಯೋಕ್ಕೆ ಆಗ್ತಾ ಇಲ್ಲ ಸ್ನೇಹಿತರೆ, ಎಲ್ಲರೂ ಓಡ್ ಬರ್ತಾ ಇದ್ದಾರೆ. ಸ್ನೇಹಿತರೆ, ನನಗೂ ಕೂಡ ಗ್ರಾನೈಟ್ ಕಲ್ ಮೇಲೆ ನಡೆಯೋಕ್ಕಾಗಲಿಲ್ಲ, ನಾನು ಕೂಡ ಓಡ್ಬಿಟ್ಟೆ ಸ್ನೇಹಿತರೆ. ದೇವರಿರುವಂಥ ಗರ್ಭಗುಡಿನ ಸ್ನೇಹಿತರೆ ವಿಡಿಯೋ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಮಾಡಿಲ್ಲ ಸ್ನೇಹಿತರೆ.
ಅಲ್ಲಿ ಗಾಳಿ ಬರ್ತದೆ ಕಾಂಕ್ರೀಟ್.
ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸಾಯ್ತು ಸ್ನೇಹಿತರೆ. ಇವಾಗ ನಾವು ಮೆಟ್ಲು ಇಳಿತಾ ಇದ್ದೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.